ತಪ್ಪು ಒಪ್ಪಿಕೊಂಡ್ರೆ ಮುಂದೇನು ಹಾಗಾದ್ರೆ? ಒಂದು ವೇಳೆ ತಪ್ಪನ್ನೇ ಒಪ್ಪಿಕೊಳ್ಳದೆ ಇದ್ರೇನು? ಈ ಎರಡು ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಾರೆ SIT ಅಧಿಕಾರಿಗಳು. ತನಿಖೆ ವೇಳೆ ಪ್ರಜ್ವಲ್ ಎರಡು ರೀತಿಯಾದಂತಹ ಉತ್ತರವನ್ನ ನೀಡಬಹುದು. ಒಂದು ತಪ್ಪು ಒಪ್ಕೊಳ್ಳೋದು ಅಥವಾ ಆರೋಪವನ್ನೇ ತಳ್ಳಿ ಹಾಕೋದು. ಪ್ರಜ್ವಲ್ ಒಂದ್ ವೇಳೆ ತಪ್ಪು ಒಪ್ಪಿಕೊಂಡ್ರೆ ಸಹಜ ಪ್ರಕ್ರಿಯೆಯನ್ನ ನಡೆಸುತ್ತೆ SIT. ಆರೋಪಿತನ ಹೇಳಿಕೆ ದಾಖಲಿಸಿಕೊಂಡು ಸ್ಥಳವನ್ನ ಮಹಜರು ಕೂಡ ಮಾಡಲಾಗುತ್ತೆ. ಎಲ್ಲೆಲ್ಲಿ ಕೃತ್ಯವನ್ನ ಎಸಗಲಾಗಿದೆ ಅಲ್ಲಿ ಹೋಗಿ ಅವರನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನು ಕೂಡ ಮಾಡಲಾಗುತ್ತೆ. MP guest house ಮತ್ತು ಹೊಳೆ ನರಸೀಪುರ ಫಾರ್ಮ್ ಹೌಸ್ ನಲ್ಲಿ ಸ್ಥಳ ಮಹಜರನ್ನ ಮಾಡಲಾಗುತ್ತೆ. ಪ್ರಜ್ವಲ್ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗಿ ಪ್ರಜ್ವಲ್ ರೇವಣ್ಣ ಕರೆದೊಯ್ದು ಮಹಜರನ್ನ SIT ಅಧಿಕಾರಿಗಳು ನಡೆಸ್ತಾರೆ. ಒಂದು ವೇಳೆ ಸತ್ಯವನ್ನ ಹೇಳಿದ್ರೆ, ಒಂದು ವೇಳೆ ಆರೋಪವನ್ನ ತಳ್ಳಿ ಹಾಕಿದ್ರೆ ಸಂತ್ರಸ್ತೆ ಹೇಳಿಕೆಯಲ್ಲಿ ಪ್ರಾಮುಖ್ಯತೆ ಆಗಿರುತ್ತೆ. 376(2)(n) ನಿರಂತರ ಅತ್ಯಾಚಾರ ಕೇಸ್ನಲ್ಲಿ ಸಂತ್ರಸ್ತೆ ಹೇಳಿಕೆ ಪ್ರಮುಖವಾಗಿ ಮುಖ್ಯವಾಗಿರುತ್ತೆ. ಸಂತ್ರಸ್ತೆಯರ ಹೇಳಿಕೆ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿ ಕೂಡ ನಡೆಸಲಾಗುತ್ತೆ. ಪ್ರಜ್ವಲ್ ವೀರ್ಯ ಪರೀಕ್ಷೆಯನ್ನು ಕೂಡ ನಡೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆಗೆ ಸ್ಥಳ ಮಹಜರು ನಡೆಸಿ ಒಂದಷ್ಟು ಸಾಕ್ಷಿಗಳನ್ನ ಕೂಡ ಸಂಗ್ರಹ ಮಾಡುತ್ತೆ SIT ಅಧಿಕಾರಿಗಳು. ಎವಿಡೆನ್ಸ್ ಆಕ್ಟ್ 114A ಅಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಇವತ್ತು ಸಲ್ಲಿಕೆಯನ್ನ ಮಾಡಲಾಗುತ್ತೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರು ಸತ್ಯವನ್ನ ಒಪ್ಕೊಂಡ್ರೆ, ಇಲ್ಲಾಂದ್ರೆ ಆರೋಪವನ್ನ ತಳ್ಳಿ ಹಾಕಿದ್ರೆ ಕಾದು ನೋಡ್ಬೇಕಾಗಿದೆ.
ಎಸ್, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಈ ಹಿಂದೆ ರಾಜ್ಯ ಇಂಥ ಅನೇಕ ಪ್ರಕರಣಗಳನ್ನು ನೋಡಿದೆ. ರಮೇಶ್ ಜಾರಕಿಹೊಳಿ CD ಪ್ರಕರಣ ಸೇರಿದಂತೆ ವಿವಿಧ ಪ್ರಕರಣಗಳು, HYMT ಪ್ರಕರಣ, ಹೀಗೆ ಅನೇಕ ಪ್ರಕರಣಗಳನ್ನು ರಾಜ್ಯದ ಜನ ನೋಡಿದ್ದಾರೆ. ಎಲ್ಲ ಪ್ರಕರಣದಲ್ಲೂ ಕೂಡ ಅತಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳೋದು ದೀಪ ಇಲ್ಲಿ ಸಾಕ್ಷ್ಯಗಳು.
ಎಸ್,
ಯಾವ ಸಾಕ್ಷ್ಯಗಳು ಸಿಗುತ್ತೆ ಅನ್ನೋದ್ರ ಮೇಲೆ ತನಿಖಾ ಹಂತ ನಿಂತಿರುತ್ತೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಬಳಸಿರುವಂತಹ, ನಾನು ಅವಾಗಲೇ ಹೇಳ್ತಾ ಇದ್ದೆ, ಪ್ರಜ್ವಲ್ ರೇವಣ್ಣ ಅವರು ಬಳಸಿರುವಂತಹ ವಸ್ತುಗಳು ಏನಾದರೂ ಸಿಕ್ಕರೆ ಅದರಲ್ಲಿ ಏನಾದರೂ ಮಾಹಿತಿ ಸಿಗುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ.
ಹೌದು.
ಇದ್ರ ಜೊತೆ ಜೊತೆಗೇನೆ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಹೌದು ನಾನು ಈಗ ಅವರು ಒಪ್ಕೊಂಡಿಲ್ಲ, ವಿಡಿಯೋದಲ್ಲಿ ಹೇಳಿದ್ದಾರೆ ಅದೊಂದು ಷಡ್ಯಂತ್ರ ಆಗಿದೆ, ಅದು ನಾನಲ್ಲ, ಬೇರೆ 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 ರೀತಿಯಾದ ಹೇಳಿಕೆಗಳನ್ನು ಈಗ ಆಲ್ರೆಡಿ ಅವರು ಪ್ರಜ್ವಲ್ ರೇವಣ್ಣ ಅವರು ಕೊಟ್ಟಿದ್ದಾರೆ. ಒಂದು ವೇಳೆ ಆ ಥರನಾಗಿ ಹೇಳಿಕೆಯನ್ನು ಕೊಟ್ಟಾಗ ತನಿಖೆ ಮತ್ತೊಂದಿಷ್ಟು, ಅಂದ್ರೆ ಸಂತ್ರಸ್ತೆಯರು ಏನು ಹೇಳ್ತಾರೆ ಈ ಹೇಳಿಕೆಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದರ ಜೊತೆ ಜೊತೆಗೇನೆ ಸ್ಥಳ ಮಹಜರಾಗಬೇಕು. ನಾವು ನೋಡಿ, HD Revanna ಅವರು ಕಿಡ್ನಾಪ್ ಕೇಸ್ ಆಯ್ತಲ್ಲ, ಆ ಕೇಸ್ ಆದ ನಂತರ ಹೊಳೆ ನರಸೀಪುರದಲ್ಲಿ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಬಸವನಗುಡಿ ಅವರ ನಿವಾಸದಲ್ಲೂ ಕೂಡ ಮಹಜರ್ ಕಾರ್ಯವನ್ನ SIT ಅಧಿಕಾರಿಗಳು ಇತ್ತೀಚೆಗೆ ಮಾಡಿದ್ರು ರೇವಣ್ಣ ಅವರ ಪ್ರಕರಣದಲ್ಲಿ. ಇದೀಗ ಪ್ರಜ್ವಲ್ ರೇವಣ್ಣ ವಾಪಸ್ ಆಗಿದ್ದಾರೆ. ಅವರದ್ದು ಎನ್ನಲಾದಂಥ ವಿಡಿಯೋಗಳೇನು ಬರ್ತಾ ಇದೆಯಲ್ಲ, ಅವೆಲ್ಲ ವಿಡಿಯೋಗಳನ್ನ ಹೊಳೆ ನರಸೀಪುರದ ಫಾರ್ಮ್ ಹೌಸ್ನಲ್ಲಿ ಮಾಡಿದ್ದಾರೆ, ಹೊಳೆ ನರಸೀಪುರದಲ್ಲಿ ಆಗಿದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಹೀಗಾಗಿ SIT ಅಧಿಕಾರಿಗಳು ಹೊಳೆ ನರಸೀಪುರಕ್ಕೆ ಹೋಗಿ ಅಲ್ಲಿ ಇಲ್ಲಿ ನ್ಯಾಯಾಲಯದ ಅನುಮತಿಯನ್ನು ಪಡೆದುಕೊಂಡು ಪ್ರಜ್ವಲ್ ರೇವಣ್ಣ ಅವರ ಸಮ್ಮುಖದಲ್ಲಿ ಸ್ಥಳ ಮಹಜರ್ ಮಾಡ್ತಾರೆ. ಘಟನೆ ಹೇಗಾಯಿತು, ಯಾವ ಸಮಯಕ್ಕಾಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ಸಹಜವಾಗಿ ಸ್ಥಳ ಮಹಜರಾಗುತ್ತೆ. ಅಲ್ಲಿ ಯಾವ ಪ್ರಕ್ರಿಯೆಗಳು ಬರುತ್ತೆ, ಅಲ್ಲಿ ಪ್ರಜ್ವಲ್ ರೇವಣ್ಣ ಹೇಗೆ ವರ್ತನೆ ಮಾಡ್ತಾರೆ, ಅವರು ಕೊಡುವಂತಹ ಹೇಳಿಕೆಗಳೇನು, ಅದು ತನಿಖಾ ಹಂತದ ಒಂದು ಭಾಗ. ಆದರೆ ಈ ಪ್ರಕರಣದಲ್ಲಿ ಒಂದು ದೊಡ್ಡ ಮಟ್ಟದ ಅಂದರೆ ಇದು ತನಿಖೆ ಆಗಬೇಕು, ಸಹಜವಾಗಿ ಹೋಗಬೇಕು ಅಂದಾಗ ಇದರಲ್ಲಿ ಬೇಕಾಗಿರುವಂಥದ್ದು ಎವಿಡೆನ್ಸ್, ಐ ವಿಟ್ನೆಸ್. ಇದರ ಜೊತೆ ಜೊತೆಗೇನೆ ತಾಂತ್ರಿಕವಾಗಿ ಯಾವುದೆಲ್ಲ ಸಾಕ್ಷ್ಯಗಳು ಸಿಗ್ಬೋದು. ಅದು ನಾವು ಆವಾಗಲೇ ಮಾತಾಡ್ತಾ ಇದ್ವಿ ಮೊಬೈಲ್ ವಿಚಾರದಲ್ಲಿ, ಮೊಬೈಲ್ ಅನ್ನು ಬಿಸಾಕಿದಾರೋ ಅದೇ ಮೊಬೈಲ್ ಇದೆಯೋ, ಅದರ ಜೊತೆ ಜೊತೆಗೇನೆ ಪೆನ್ಡ್ರೈವ್ಗೆ ಹೋಗಿ ಹೇಗೆ ಹೋಯಿತು, ಪೆನ್ಡ್ರೈವ್ನಿಂದ ಬೇರೆದವ್ರಿಗೆ ಹೇಗೆ ಸಿಕ್ತು, ಎಲ್ಲವೂ ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಈ ಆಯಾಮದಲ್ಲಿ ತನಿಖೆ ಶುರುವಾಗುತ್ತೆ.